ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಂಡು ಇವತ್ತು ಕೂಡ ಈ ಒಂದು ನಿರೀಕ್ಷೆಯ ವಾಕ್ಯದ ಮುಖಾಂತರ ದೇವರು ನಮ್ಮೊಟ್ಟಿಗೆ ಮಾತನಾಡುತ್ತಾನೆ. ನಾವೆಲ್ಲರೂ ಪ್ರಾರ್ಥನೆ ಪೂರ್ವಕವಾಗಿ ನಾವು ಓದೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಐದನೆಯ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತು, the book of Romans chapter five verse eighteen and nineteen. ಹೀಗಿರಲಾಗಿ ಒಂದೇ ಅಪರಾಧದ ಮೂಲಕ ಎಲ್ಲ ಮನುಷ್ಯರಿಗೆ ಸಾಯಬೇಕೆಂಬ ನಿರ್ಣಯವು ಹೇಗೆ ಉಂಟಾಯಿತೋ ಹಾಗೆಯೇ ಒಂದು ಸತ್ಕಾರ್ಯದಿಂದ ಎಲ್ಲ ಮನುಷ್ಯರಿಗೆ ನೀತಿವಂತರೆಂಬ ನಿರ್ಣಯವು ಉಂಟಾಗಿ ಜೀವವನ್ನು ಫಲಿಸುತ್ತದೆ. ಒಬ್ಬನ ಅವಿಧೇಯತ್ವದಿಂದ ಎಲ್ಲರೂ ಹೇಗೆ ಪಾಪಿಗಳಾದರೋ ಹಾಗೆಯೇ ಒಬ್ಬನ ವಿಧೇಯತ್ವದಿಂದ ಎಲ್ಲರೂ ನೀತಿವಂತರಾಗುವರು. ಹಾಲೆಲೂಯ. ನೋಡಿ, ದೇವರು ಯಾವ ರೀತಿಯಾಗಿ ತನ್ನ ಪ್ರೀತಿ ತನ್ನ ಮಗನ ಮುಖಾಂತರವಾಗಿ, ತನ್ನ ಮಗನ ಕಾರ್ಯಗಳು ಅಂದರೆ ಕಿರಿಯೆಗಳು, ತನ್ನ ಮಗನ ವಿಧೇಯತ್ವ, ತನ್ನ ಮಗನ ಪ್ರೀತಿಯ ಒಂದು ಕಾರ್ಯವು ಯಾವ ರೀತಿಯಾಗಿ ನಮ್ಮ ಜೀವನವನ್ನು ನರಕದಿಂದಲೂ ನಾಶನದಿಂದಲೂ ಮರಣದಿಂದಲೂ ಜೀವಕ್ಕೆ ಕರ್ಕೊಂಡು ಹೋಯಿತು, ನಿತ್ಯ ಜೀವಕ್ಕೆ ಕರ್ಕೊಂಡು ಹೋಯಿತು, ಅಥವಾ ನೀತಿವಂತರಾಗಿ ಬದಲಿ ಮಾಡಿತ್ತು. One act of love of Jesus, ಯೇಸುವಿನ ಪ್ರೀತಿಯ ಒಂದು ಕಾರ್ಯ, ಒನ್ ಆ್ಯಕ್ಟ್, ಒಂದು ನಡತೆ ಯಾವ ರೀತಿಯಾಗಿ ನಮ್ಮನ್ನು, ಕತ್ತಲಲ್ಲಿದ್ದ ನಮ್ಮನ್ನು ಬೆಳಕಿಗೆ, ಮರಣಕ್ಕೆ ಹೋಗುತ್ತಾ ಇರುವ ನಮ್ಮನ್ನು ಜೀವಕ್ಕೆ, ನಿತ್ಯ ಜೀವಕ್ಕೆ ಕರ್ಕೊಂಡು ಹೋಗಿದ್ದು ಯೇಸು ಸ್ವಾಮಿ ತನ್ನ ಪ್ರೀತಿಯ ಕೃತ್ಯದಿಂದ. ಹಾಲೆಲೂಯ. ಸೊ ಯೇಸು ಸ್ವಾಮಿಯ ಮಗನ, ಯೇಸು ಸ್ವಾಮಿಯ ಪ್ರೀತಿಯನ್ನು ಕುರಿತು ನಾವು ಇವತ್ತು ನೋಡುತ್ತಾ ಇದ್ದೇವೆ. ಯೇಸು ಸ್ವಾಮಿಯ ಪ್ರೀತಿ ಏನು ಮಾಡಿತ್ತು ಗೊತ್ತಾ? ಆತನು ವಿಧೇಯನಾದರು, ಅವರು ವಿಧೇಯನಾದರು. ಆದಾಮನು ಅವಿಧೇಯತೆಯಿಂದ ಪಾಪವನ್ನು ನಮ್ಮ ಮೇಲೆ ಹಾಕಿಬಿಟ್ಟನು. ನಾವು ಪಾಪಿಗಳಾದೆವು, ಬಿದ್ದು ಹೋದೆವು, ದೇವರ ಮಹಿಮೆಯನ್ನು ಕಳೆದುಕೊಂಡೆವು. ಆದರೆ ಯೇಸುವಿನ ವಿಧೇಯತೆ, hallelujah, the disobedience of Adam pushed us or removed us from the presence of God. ಆದರೆ ಯೇಸು ಸ್ವಾಮಿಯ ಒಂದು ವಿಧೇಯತ್ವ, the obedience of Jesus, the love of Jesus ಮಾತ್ರವಲ್ಲದೆ ಆತನ ಈ ಎರಡು ಕಾರ್ಯಗಳು ನಮ್ಮನ್ನು ಹಾಲೆಲೂಯ ಜೀವಕ್ಕೆ ತಂದಿತ್ತು. ಹಾಲೆಲೂಯ, ಮರಣವನ್ನು ಕ್ಯಾನ್ಸಲ್ ಮಾಡಿತ್ತು. ಹಾಲೆಲೂಯ, ಪಾಪಕ್ಕೆ ಬರಬೇಕಾದ ಶಿಕ್ಷಣೆಯನ್ನು, ಹಾಲೆಲೂಯ, ಆದಾಮನಿಂದ ಯಾವ ರೀತಿ ಪಾಪ ಬಂದಿತ್ತೋ ಅದೇ ರೀತಿಯಾಗಿ ಯೇಸು ಸ್ವಾಮಿ ನಮಗೋಸ್ಕರ ಈ ಲೋಕಕ್ಕೆ ಬಂದು ಅವರು ಏನು ಮಾಡಿದರು? ಆದಾಮನ ಎಲ್ಲ ಪಾಪಗಳನ್ನು ನಿವಾರಣೆ ಮಾಡಿ ನಮ್ಮನ್ನು ನೀತಿವಂತರಾಗಿ ಮಾಡಿದ್ದಾರೆ. ಹಾಲೆಲೂಯ. ಇದು ದೇವರ ಪ್ರೀತಿ. ಇದು ದೇವರು ಯೇಸುವಿನ ಮುಖಾಂತರ ನಮಗೆ ತೋರಿಸಿದ ಪ್ರೀತಿಯಾಗಿದೆ. ಹಾಲೆಲೂಯ. ಈ ಒಂದು ವಾಕ್ಯ ನಮಗೆ ತುಂಬ ತುಂಬ ಒಂದು ಅದ್ಭುತವಾದ ಒಂದು ವಾಕ್ಯ ಇದೆ, ಎಲ್ಲರೂ ನೀತಿವಂತರಾದರು. ಯೇಸುವಿನ ನೀತಿವಂತಿಕೆಯಿಂದ ಎಲ್ಲರೂ ನೀತಿವಂತರಾದರು. ಯಾರೆಲ್ಲ ಯೇಸುವನ್ನು ನಂಬುತ್ತಾರೋ ಅವರೆಲ್ಲರೂ ನೀತಿವಂತರಾಗಿ ಆಗುವುದು ಆಗಬೇಕೆಂಬುದಾಗಿಯೇ ಯೇಸು ಸ್ವಾಮಿ ವಿಧೇಯರಾದರು, ತನ್ನನ್ನು ಪ್ರೀತಿಯನ್ನು ತೋರಿಸಿದರು. Hallelujah. His one act. Hallelujah. ಒಂದು ಮನುಷ್ಯನಿಂದ ಓ ನಾವೆಲ್ಲರೂ ಎಲ್ಲವನ್ನ ದೇವರನ್ನು ಕಳಕೊಂಡಿದ್ದೆವು. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡೋಣ. ಈ ಒಂದು ಪ್ರೀತಿಯನ್ನ ನಾವು ಕೃತಜ್ಞತೆ ಉಳ್ಳವರಾಗಿರೋಣ, ಸ್ಮರಿಸಿಕೊಳ್ಳೋಣ. ಈ ದಿನಗಳಲ್ಲಿ ನಾವು ಮಾಡುವ ಕೃತ್ಯಗಳಿಗಿಂತ ದೊಡ್ಡದು ಯೇಸುವಿನ ಕೃತ್ಯ, ಯೇಸುವಿನ ಕಾರ್ಯ, ಯೇಸುವಿನ ನಡತೆ. ಅಲ್ಲ, above all our deeds, above all our ನಮ್ಮ ಎಲ್ಲ ಒಂದು ಟ್ರೆಡಿಷನ್ಸು, ಕಲ್ಚರ್ಸ್ಗಿಂತ ಯೇಸು ಸ್ವಾಮಿ ಮಾಡಿದ ಕಾರ್ಯದಿಂದ ನಾವೆಲ್ಲರೂ ನೀತಿವಂತರಾಗಿದ್ದೇವೆ. ಯೇಸು ಸ್ವಾಮಿ ಇವತ್ತು ಕೂಡ ನಮಗಾಗಿ ನಮ್ಮ ಸ್ಥಳವನ್ನು ನೀನು ತಕ್ಕೊಂಡದಕ್ಕಾಗಿ ಸ್ತೋತ್ರ ಯೇಸಪ್ಪ. ನಾವು ಅದು ಅವಿಧೇಯರು, ಪಾಪಿಗಳು, ಆದರೆ ನೀನು ನಿನ್ನ ವಿಧವೆ ವಿಧೇಯ ವಿಧೇಯತೆಯಿಂದ, ನಿನ್ನ ನೀತಿವಂತಿಕೆಯಿಂದ ನಮ್ಮೆಲ್ಲರೂ ನೀತಿವಂತರಾಗಿ ಮಾಡಿದ್ದಿ, ನಮ್ಮನ್ನು ಮಕ್ಕಳಾಗಿ ಮಾಡಿದ್ದಿ. ಅದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಾವು ತಿಳಿದುಕೊಳ್ಳೋಣ. ಈ ಇಡೀ ಅಧ್ಯಾಯವನ್ನು ನಾವು ಓದು ಓದಿ ನೋಡುವಾಗ ಯಾವ ರೀತಿಯಾಗಿ ಆದಾಮನಿಂದ ನಾವು ಹೇಗೆ ಬಿದ್ದೆವು, ಕಳೆದುಕೊಂಡೆವು, ನಮ್ಮ ಒಳಗಡೆ ಜಗತ್ತಿನ ಒಳಗಡೆ ಪಾಪ ಬಂತು. ಆದರೆ ಯೇಸುವಿನ ಮುಖಾಂತರವಾಗಿ, ಹಾಲೆಲೂಯ, ಯೇಸು ಬರಬೇಕಾಗಿತ್ತು, ಅವರು ಬಂದರು. ಅವರು ಬಂದು ಅವರು ನಮ್ಮನ್ನು ನೀತಿವಂತರಾಗಿ ನಮ್ಮ ಎಲ್ಲ ಆದಾಮನ ಕಾರ್ಯಗಳಿಂದ ನಮ್ಮನ್ನು ಬಿಡಿಸಿದರು, ಎರಡನೆಯ ಆದಾಮನಾಗಿ ಬದಲಾದರು. ಅದರಿಂದ ನಾವು ಮರೆತು ಬಿಡುವುದು ಬೇಡ. ದೇವರ ಪ್ರೀತಿಯನ್ನು ಸ್ಮರಿಸೋಣ, ದೇವರನ್ನ ಪ್ರೀತಿ ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.